ಏ ಎಂತ ಬೋಟ್ ನಿಮ್ದು ಹಿಂದೆ ತೆಗಿತಾರೇನಿಲ್ಲ. ನೋಡ್ರಿ, ಬಟ್ಟೆ ಅದು ಚೇಂಜ್ ಮಾಡಕಂತೇಳಿ ಒಂದು ರೂಮು ಕೊಟ್ಟಾರ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಭಾಳ ದಿವಸ ಆತ ವ್ಲಾಗ್ ಮಾಡೋಕ್ಕಾಗಿರ್ಕಿಲ್ಲ. ಇವತ್ತು ನಾವು Goa ಒಳಗೆ ಬಂದೀವಿ. Goa ಒಳಗೆ ಒಂದು ಪ್ಲೇಸಿಗೆ ಹೊಂಟೀವಿ. Froggyland water world ಅಂತ ಹೇಳೈತಿ, ಅಲ್ಲಿ ಹೊಂಟೀವಿ. ಇಲ್ಲಿ ಎರಡು ಫ್ಯಾಮಿಲಿ ಹೊಂಟೀವಿ ನಾವು. ಈಗ ಜಸ್ಟ್ ಇಲ್ಲಿ ಮನೆಯೊಳಗನ ಅದೀವಿ. ಮನೆಯೊಳಗಿಂದ ಈಗ ರೆಡಿಯಾಗಿ ಅಲ್ಲಿ ಹೋಗ್ತೇವೆ. ನಿಮ್ಗೆ ಅಲ್ಲಿ ಹೋದ್ಮ್ಯಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೇವೆ. ಯಾಕಂದ್ರೆ ಇಲ್ಲಿಂದ 33 ಕಿಲೋಮೀಟರ್ ದೂರ ಇರ್ತದೆ. ನಮ್ಗೆ ಹೋಗಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿಂದ ಅಲ್ಲಿ ಮಟ್ಟ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಅಲ್ಲಿ ಹೋದ್ಮ್ಯಾಗ ನಿಮ್ಗೆ ಏನು ಅನ್ನೋದು ವಿಡಿಯೋ ಮಾಡಿ ತೋರಿಸ್ತೀನಿ. ಅಲ್ಲಿ ಮಟ್ಟ ಬಾಯ್.
ಹಾಯ್ ಫ್ರೆಂಡ್ಸ್, ಇವಾಗಿನ ವಿಡಿಯೋನ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ಅವರು ಬೈಕ್ ಹೊಡಿತಾ ಇದ್ದಾರೆ, ಹಂಗಾಗಿ ಮುಂದಿನ ವಿಡಿಯೋನ ನಾನು ಕಂಟಿನ್ಯೂ ಮಾಡತ್ತೀನಿ. ಸೊ ಈಗ ಪೆಟ್ರೋಲ್ ಹಾಕತ್ತೀವಿ, ನಾವು ವಾಟರ್ ಪಾರ್ಕ್ ಹೋಗಾಕತ್ತೀವಿ. ಸೊ ಅದು ಇಲ್ಲಿಂದ ಈಗ 31 ಕಿಲೋಮೀಟ್ರ್ ಐತಂತ. ಹಂಗಾಗಿ ನಾನು, ನಮ್ಮ ಹಸ್ಬೆಂಡ ಮತ್ತು ನಮ್ಮ ಬ್ರದರ ಅದು ಅದಾರ, 4 ಜನ ಸೇರಿ ಹೋಗ್ತಾ ಇದ್ದೆ ನಾವು ಬೈಕ್ ಮೇಲೆ. ಹಾಯ್ ನೋಡ್ರಿ, ಅಲ್ಲೇ ಪೆಟ್ರೋಲ್ ಹಾಕೊಳತ್ತಾರ ಅವ್ರ. ಪೆಟ್ರೋಲ್ ಹಾಕೊಂಡಾದ್ಮೇಲೆ ಎಲ್ಲಾರು ಹೋಗ್ತೇವಿ ಈಗ.
ಬರೀ 287 ರೂಪಾಯಿ. 10 ರೂಪಾಯಿ ಕೊಟ್ಟು ಬಿಟ್ರೆ 300 ರೂಪಾಯಿ ಹಾಕಿದ್ರೆ ಫುಲ್ ಆಗ್ಬಿಡುತ್ತೆ.
ಅದು 3 ಲೀಟರ್ ಐತೆ ನೋಡ್ರಿ ಟಾಕಿ.
5 ಲೀಟರ್ ಆ್ಯಕ್ಚುಲಿ ಸ್ವಲ್ಪ ಇತ್ತಲ್ಲ ಅದ್ರಾಗ ಪೆಟ್ರೋಲ.
ಅದ್ರ ಟೋಟಲ್ 4 ಲೀಟರ್ದ.
ರೇಮ್ ಅಂತೇಳಿ ಊರಿದೆ. Froggyland ವಾಟರ್ ಪಾರ್ಕಿಗೆ ಬಂದೇವು ನಾವು. ಈಗ ಜಸ್ಟ್ ಇಲ್ಲಿ ಎಂಟ್ರೆನ್ಸ್ ಒಳಗನ ಅದೇವಿ. ಈಗ ಆ ಕಡೆ ಹೋಗಿ ಮುಂದೆ ಟಿಕೆಟ್ ತೊಗೋಬೇಕಾ. ಬರ್ರಿ ಈಗ ನೋಡೋಣ ಮುಂದೆ ಟಿಕೆಟ್ ಎಷ್ಟು ರೇಟ್ ಇದೆ ಅಂತ. ಬಟ್ ಸೊ ನಾವು ನಿಮ್ಗೆ ಆಗಲೇ ಹೇಳಿದಂಗೆ Froggyland ವಾಟರ್ ಪಾರ್ಕಿಗೆ ಬಂದೀವಿ. ಈಗ ಒಳಗಡೆ ಏನಪ್ಪ ಅಂದ್ರೆ ಟಿಕೆಟ್ ತೊಗೋಬೇಕಾ ಕೌಂಟ್ರ್ ಒಳಗೆ. ಆ ಟಿಕೆಟ್ ತೊಗೊಂಡು ಇಲ್ಲಿಂದ ಒಳಗೆ ಹೋಗ್ಬೇಕು ನಾವು. ಬಟ್ ಎಷ್ಟೆಷ್ಟು ಚಾರ್ಜ್ ಐತೆ ಅಂತ ಗೇಸ್ ನಿಮ್ಗೆ ಒಳಗೆ ಹೇಳ್ತೀನಿ. ನೋಡ್ರಿ, ಇಲ್ಲಿ ಈ ಥರ ಐತಿ. ಆಮ್ಯಾಗ ಇಲ್ಲಿಂದ ನಿಮ್ಗೆ ಟಿಕೆಟ್ ಕೌಂಟ್ರು ತೋರಿಸ್ತೀನಿ. ನೋಡ್ರಿ, ಇಲ್ಲಿ ಇವರೆಲ್ಲ ನಿಂತಾರ. ಇದು ಟಿಕೆಟ್ ಕೌಂಟ್ರ್.
ನೋಡ್ರಿ, ಟಿಕೆಟ್ ಕೌಂಟರಿಗೆ ಹೋಗಿದ್ರ ಅಲ್ಲೇ ಒಂದ್ ಫಾರ್ಮ್ ಕೊಟ್ಟಾರ, ಎಷ್ಟ್ ಮೆಂಬರ್ ಅದಾರ ಅಂತ ಹೇಳಿ. ಅವ್ರೆಲ್ಲಾರ ಹೆಸರು ಅದು ಬರೆದು ಅಮೌಂಟ್ ಪೇ ಮಾಡ್ಬೇಕ.
ಆಮ್ಯಾಗ ರಿಲೇಶನ್ಶಿಪ್ ಆಮೇಲೆ ಅದ್ರ ಜೊತೆ ಇಲ್ಲಿ ಕೆಳಗಡೆ ಒಂದು ಮಾರ್ಕ್ ಐತಿ 4 ಫೀಟ್ ಅಂತೇಳಿ ನೋಡ್ರಿ, 4 ಫೀಟ್ ಅಂತೇಳಿ. ಈ 4 ಫೀಟ್ ಕೆಳಗಡೆ ಇರೋರಿಗೆ 350 ಮತ್ತು ಪ್ರತಿಯೊಬ್ಬರಿಗೂ ಅದಕ್ಕಿಂತ ಹೈಟ್ ಇರೋರಿಗೆಲ್ಲ 500 ರುಪೀಸ್. ಈಗ ನಾವೀಗ ಒಳಗಡೆ ಹೊಂಟೀವಿ ನೋಡ್ರಿ. ಇಲ್ಲಿ ಈ ಸಣ್ಣ ಮಕ್ಕಳಿಗೆ ಅಂತ ಇದು ಕೊಟ್ಟಾರ, ಇದಕ್ಕೆ ಇದು 350. ಬಟ್ ಇದು ಆರೆಂಜ್ ಕಲರ್ ಏನದಾವಲ್ಲ ಇವ ದೊಡ್ಡವ್ರಿಗೆ 500 ರುಪೀಸ್. ಈಗ ಇದನ್ನು ಕೊಟ್ಟೆ ಅಂದ್ರೆ ಇಲ್ಲಿ ಒಳಗಡೆ ಒಬ್ರು ನಿಂತಾರ ನೋಡ್ರಿ, ಇವರ ನಮ್ಮ ಕೈ ಕಟ್ತಾರೆ. ಕಟ್ಟಿದ ಮೇಲೆ ನಾವು ಒಳಗಡೆ ಎಂಟ್ರೆನ್ಸ್ ತೊಗೋಬೇಕ.
ಅರ್ಬಿ ಚೇಂಜ್ ಮಾಡಾಕ ಮತ್ತು ಲಗೇಜ್ ಹಾಕಂತ
ಬಟ್ ಇದೇನೈತಲ್ಲ ಖಾಲಿ ಆಟ ಆಡೋಕಷ್ಟ, ಊಟಕ್ಕೆ ಅಲ್ಲಿ ಒಳಗಡೆ ಸಪ್ರೇಟ್ ಐತಿ. ಬರ್ರಿ ಈಗ ಒಳಗಡೆ ಹೋಗೋಣ.
ಅರ್ಬಿ ಹಾಕೋರ.
ಇದ ನೋಡ್ರಿ, ಬಟ್ಟೆ ಅದು ಚೇಂಜ್ ಮಾಡಾಕಂತೇಳಿ ಒಂದು ರೂಮು ಕೊಟ್ಟಾರ. ಈಗ ನಾವು ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೋಬೇಕ. ಚೇಂಜ್ ಮಾಡ್ಕೊಂಡು ಒಳಗೆ ಆಟ ಆಡಕ್ಕೆ ಹೋಗ್ಬೇಕ. ಬರ್ರಿ ಈಗ ಹೋಗೋಣ ಒಳಗಡೆ. ರೈಟ್. ಸೊ ಈಗ ಒಳಗೆ ರಬ್ಬರ್ ಬ್ಯಾಂಡ್ ಕಟ್ಕೊಂಡು ಹೊಂಟೀವಿ. ನಿಮ್ಮ ಆಗಲೇ ಹೇಳ್ದಂಗೆ ಇಲ್ಲೇ ಅದಾರ ನೋಡ್ರಿ ಅವ್ರು ರಬ್ಬರ್ ಬ್ಯಾಂಡ್ ಕಟ್ಟೋರು. ನೋಡ್ರಿ ಈಗ ಸಣ್ಣ ಹುಡುಗರಿಗೆ ಗ್ರೀನ್ ಕಲರ್ ಐತೆ ಒಂದು, ಆಮ್ಯಾಗ ಆರೆಂಜ್ ಕಲರ್. 3 1 2. ಹಾಂ, ಒಳಗೋರಿ ಒಳಗೋರಿ, ಕಟ್ಕೊಂಡ್ರೆ ಒಳಗೋರಿ. ಸೊ ನೋಡ್ರಿ ಇಲ್ಲೇ ಕಟ್ಕೊಂಡಿವಿ. ಈಗ ಜಸ್ಟ್ ರೂಮ್ ಹೊಂಟಿವಿ. ಇದ ನೋಡ್ರಿ ಇಲ್ಲಿ ಆಟ ಆಡೋದು. ಸೊ ಈಗ ನಮ್ಗೆ ರೂಮ್ ಕೊಟ್ಟಾರ ಡ್ರೆಸ್ ಚೇಂಜ್ ಮಾಡಕ್ಕೆ. ಈಗ ನಾವು ರೂಮ್ ಚೇಂಜ್ ಮಾಡಿ ನಿಮ್ಗೆ ಸಿಗ್ತೀವಿ. ಅಲ್ಲಿ ಮಟ ಬಾಯ್. ಈಗ ಎಲ್ಲ ರೆಡಿ ಆಗ್ಯಾವ ನಾವು. ರೆಡಿಯಾಗಿ ಇಲ್ಲಿ ಮೇಲೆ ಒಂದು ಬೋಟಿಂಗ್ ಮಾಡತ್ತಾರ. ಮೋಸ್ಟ್ಲಿ ಸಣ್ಣದಿರ್ಬೋದು, ಗೊತ್ತಿಲ್ಲ. ಈಗ ಇಲ್ಲಿ ಎಲ್ಲ ಕ್ಯೂ ಹಚ್ಚೇವ್ ನಾವು. ಕ್ಯೂ ಹಚ್ಚಿ ಮ್ಯಾಲೆ ಹೋಗ್ತೀವಿ. ಮ್ಯಾಲೆ ಹೋದ್ಮ್ಯಾಗ ಬೋಟಿಂಗ್ ತೋರ್ಸಕ್ಕೆ ಟ್ರೈ ಮಾಡ್ತೀವಿ. ನೋಡ್ರಿ ಇಲ್ಲೇ ಕ್ಯೂ ಐತಿ. ಸೊ ನೋಡ್ರಿ ಇದೆಲ್ಲ ಬೋಟಿಂಗ್ ಇದೆ. ಇಲ್ಲೆಲ್ಲ ಕ್ಯೂ ಹೊಂಟೈತಿ. ಈಗ ಇಲ್ಲಿ ಹೋಗಿ ಮೇಲೆ ಒಂದು ಸಣ್ಣ ಬೋಟಿಂಗ್ ಇದೆ. ಏನೋ ಹಾಫ್ ಆನ್ ಅವರ್ ಅಷ್ಟೇ ಟೈಮಿಂಗ್ ಅಂತ, ಆಮೇಲೆ ಬಂದ್ ಮಾಡ್ತಾರಂತ. ಅದಕ್ಕೋಸ್ಕರನ ಈಗ ಫಸ್ಟ್ ಇಲ್ಲೇ ಬಂದೇವು ನಾವು. ಸೊ ನೋಡ್ರಿ ಇಲ್ಲೇ ಈಗ ನಮ್ಮ ಪಾಳೆ ಬಂತ. ಎಲ್ಲಕ್ಕಿಂತ ಮೊದಲು ನನ್ನ ಮಗಳದಾಳ. ಹೇ ಹಾ, ಈಗ ಪಾಳೆ ಬಂದ್ ನೋಡ್ರಿ ಇಲ್ಲಿ. ಸಾಕಾಸವ್ರಿ ಸಾಕಾಸವ್ರಿ. ಹಾಂ ಆತ್ರಿ. ಹಾ, ಸೈಡ್ ಪ್ಲೀಸ್, ಸೈಡ್ ಪ್ಲೀಸ್. ಹಾ ಹಾ, ಹತ್ ಮಮ್ಮಿ, ಹತ್ ಹತ್.
ಒಳಗ ಹೋಗ್ಕಳಕ್ಕೆ, ಒಳಗ ಹೋಗ್ಕಳಕ್ಕೆ.
ಹಾ ಹಾ, ಕ್ಯಾನ್ಸಲ್, ಡಬಲ್ ಡಬಲ್. ಸಾಕಾಸವ್ರಿ ಸಾಕಾಸವ್ರಿ. ಹಾ, ಓಕೆ, ಬಾಯ್ ಬಾಯ್ ಬಾಯ್. ಸೊ ಈಗ ನಮ್ಮ ಓಹೋ ದುಗುಸ ದುಗುಸ ಕಾಲತ್ತ ಅವ್ರ ಕಾಣಬಾರ್ದ ದುಗುಸಲ್ಲ. ಸೊ ನೋಡ್ರಿ ಮಜಾ ಅನ್ಸ. ಓ ಉತ್ತಮ ನೋಡ್ರಿ. ಹಾ ಕಾಣ. ಓ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬೋಟಿಂಗ್
ಬೋಟಿಂಗ್ ನೋಡ್ರಿ ಅಲ್ಲಿ ಎಳ್ಕೊಂಡ್ ಹೊಂಟಾರ.
ಅದಕ್ಕೆ ಸದ್ದು ಗಪ್ ಕುಂಡ್ರು ಕುಂಡ್ರುದಿಲ್ಲವ. ತಿಗಡೆ ತಿಗಡಾಡತ ತಿಗಡೆ ತಿಗಡಾಡತ.
ಹತ್ರ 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 ಸಾಕ ಸಾಕ ಸಾಕ. ಓ ಪಾ ಹಾ ಈಗ ಕರೆಕ್ಟ್.
ನನಗ
ಏ ಈಗಪ್ಪ ಹಂಗ ಮನಸ್ಬೇಡ ಡುಬ್ಬಿ ನನ್ನ ಗಟ್ಟಿ ನಿಂದು ದೂಡ. ಹಾ ಹಂಗ ಕುಂಡ್ರತಾರ.
ಹಾಪ್ಪ ಓಕೆ, ಬೋಟಿಂಗ್ ಕಂಪ್ಲೀಟ್ ಆತ. ಕೆಳಗಡೆ ಹೋಗೋಣ. ಆ ಕೆಳಗಡೆ ಭಾಳ ಐತೆ ಆಟ ಆಡಾಕ. ಅಲ್ಲಿ ಹೋಗೋಣ ಬರ್ರಿ. ಸೊ ಈಗ ಅದು ಮುಗಿದ್ಮೇಲೆ ಇಲ್ಲೊಂದು ಸಣ್ಣದೊಂದು ಬೋಟಿಂಗ್ ಐತೆ, ಅಲ್ಲಿ ಹೊಂಟಿವಿ. ಬಟ್ ಒಂದೇ ಬೋಟ್ ಐತಲ್ಲ, ಎರಡು ಬೋಟ್ ತೊಗೊಂಡಾರ. ನೋಡೋಣ ಬರ್ರಿ, ತೋರಿಸ್ತೇನೆ ನೋಡ್ರಿ ಇಲ್ಲೇ. ಸೊ ನೋಡ್ರಿ ಇಲ್ಲೇ ಇವು ಮೂರ ಬೋಟ್ ಅದಾವಂತ. ಈಗ ಇವ್ರು ಬಂದ್ಮೇಲೆ ನಮಗೆ ಆಪ್ಷನ್ ಅಲ್ಲಿ ಮಟ್ಟ ಇಲ್ಲ.
ಸ್ಟೇರಿಂಗ್ ನೇ ಹ್ಯಾಂಡಲ್ ಕೈಚಾ ಗುಮ್ತ.
ಇವು ಮೂರು ಅದಾವ, ಬಟ್ ಮೂರು ಜನ ಯೂಸ್ ಮಾಡ್ತಾ ಇದ್ದಾರೆ.
ಹಾ ಆಯ್ತಾ.
ಸರಿ, ಇದು ಸ್ಟಾಪ್ ಆತಂದ್ರೆ ನಮ್ಗೆ ಆಪರ್ಚುನಿಟಿ ಸಿಗತ್ತೆ. ಅಲ್ಲಿ ಮಟ್ಟ ವೇಟ್ ಮಾಡಬೇಕು. ಸೊ ಈಗ ಬಂತ ಬೋಟ. ಈಗ ನಮ್ಮ ಟೀಮಿಗೆ ಆಪ್ಷನ್ ಐತಿ, ಈಗ ಹೊಂಟಾರ ಇವ್ರು ಮೂರು ಜನ ಹೋಗ್ತಾರೆ. ಆಮೇಲೆ ನಾನು ಮತ್ತು ಉತ್ತಮರು ಆಮೇಲೆ ಹೋಗ್ತೀವಿ.
ಸದ್ದು ನಡಕ. ಅಯ್ಯೋ ಒಮ್ಮ ಬೋಟ್ ಡ್ರೈವಿಂಗ್ ಅಲ್ಲ ಕಂಡಕ್ಟರ್ ನಡಕ್ ಸದ್ದು.
ಅದ್ರಲ್ಲೇನ ಅದು ಕಂಡಕ್ಟ್ರ್ ಶ್ರದ್ಧಾ, ಶ್ರದ್ಧಾ ಕಂಡಕ್ಟ್ರ್. ಹಾಂ ಹಾಂ ಸಾಕಾಸವ್ರ
ಈ ಡಬಲ್ ಡ್ರೈವರ್ ಲಾಂಗ್ ಟೂರ್ ಏನೋಡ ಮುಂದಾದ್ರೆ ಮುಂದೆ ಹೋಗ್ತೈತಿ, ಮುಂದ್ ತೋದ್ರ ಹಿಂದೆ ತೋದ್ರ ರಿವರ್ಸ್.
ಅಲ್ಲಿ ಹಿಂದೆ ಇದನ್ನೇ ನೋಡ್ರಿ, ಸಾಕಾಸ್ ಸಾಕಾಸ್.
ಸಾವ್ಕಾಶ ಸಾವ್ಕಾಶ ಸಿಟ್ಲಿ ಏನೋ ಡ್ರೈವರ್ ಕುಂಡ್ರ ಕೂಡ ಸೀಟ್ ಬೆಲ್ಟ್ ಹಾಕೋರಿ.
ಹಾಂ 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 ಗುಡ್ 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 ಗುಡ್. ಹಾಂ ಅದ ನೋಡ್ರಿ ಸ್ಟೇರಿಂಗ್. ಹಾಂ ಹೊಳಸ್ಕೊ ಹಂಗೆ. ಹಾಂ ಜಕ್ಕೋ ಕಡೆ.
ಹಾ ಈ ಕಡೆ ಈ ಕಡೆ. ಹಾ ಈ ಕಡೆ. ಹಾ ತುಳಿಗ ತುಳಿಗ
ಹಾಂ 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 ಹೋರಿ ಹೋರಿ. ಹಾಂ ಹಾಂ ರೈಟ್.
ತುಳಿ ಜೋರ.
ಹಾಂ ಪ್ರೆಸ್ ಮಾಡ್ರಿ, ಹಂಗೆ ಹೋಗ್ತೈತಿ.
ಏಯ್ ಇತ್ತ ಮಾಡ ಆ ಕಡೆ ಹೋಗ್ಲಿ ಒಳಗೆ.
ಹಾಂ ರೌಂಡ್ ಹೊಡಿಲ್ಲ. ಹಾಂ ಹಂಗೆ ಹಂಗೆ ಮಾಡ, ಹಂಗೆ ಮಾಡ.
ಹಾ
ಹಾಂ ಈಗ ಸ್ಟೇಟ್ ಮಾಡಿ, ಸ್ಟೇಟ್ ಮಾಡಿ, ಈಗ
ಸಿರಾ ಮಾಡ.
ಸ್ಟೇಟ್ ಮಾಡ. ಹಾಂ ಓಕೆ, ಹಂಗೆ ಹೋಗುತ್ತೋ ಸ್ಟೇಟ್ ಹೋಗ್ಲಿ.
ಅದು ಹ್ಯಾಂಡಲ್ ಕೊಡ್ರಿ.
ಹಾಂ ತೋರಿ ಡ್ರೈವರ್. ಈಗ ನಮಗೂ ಬೋಟ್ ಸಿಕ್ತ ನೋಡ್ರಿ, ನಾವು ಹೊಂಟೀವಿ.
ಆ ಕೊಟ್ರು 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 ಕೊಟ್ರೆ
ನಾವು ಅಲ್ಲೇ ಹೊಂಟೀವಿ ನೋಡ್ರಿ. ಇಲ್ಲ ನಮ್ಮ ಟೀಮ್ ಎಲ್ಲ ಇದೆ ಅಂತೇಳಿ.
ಕೊಟ್ರು ಕೊಟ್ರು ಕೊಟ್ರು.
ಬಂದೆ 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 ಬಂತ ಬಂತ ಬರ್ಲಿ ಬರ್ಲಿ ಟೀಮ. ಆ ಡಿಕ್ಕಿ ಹಾಕೊಂಡಿದ್ದೆ ಹ್ಯಾಂಡಲ್ ಐತೆ ಕೈಯಾಗ.
ನೋಡ್ರಿ ನಮ್ಮ ಡ್ರೈವರ್ ಹೆಂಗದಾರ ನೋಡ್ರಿ.
ಹೋಗ.
ಏ ಹಿಂದೆ ಸರಿತಾರ ಇಲ್ಲ, ಹಿಂದೆ ಹೋಗುತ್ತ ಹೋಗುತ್ತ ಹಿಂದೆ ಹೋಗುತ್ತೋ ಹಿಂದೆ ಹೋಗುತ್ತ.
ಹೋಯ್ತಲ್ಲ.
ಹಾಂ ಓಕೆ ಓಕೆ, ಜಾವ ಜಾವ. haliyal ರೀ, ಧಾರವಾಡ. ಮೇಡಮ್ ನಿಮ್ದು ರೀ? ಬಾಗಲಕೋಟೆ ರೀ. ಹಾಂ ಏ ಎಂಥ ಬೋಟ್ ನಿಮ್ದು ಹಿಂದೆ ತೆಗಿತೀರೇನಿಲ್ಲ?
ಮತ್ತೆ ಇಲ್ಲೇ ಬರ್ತಾನ.
ಹಾಂ ಓಕೆ, ನಾವು ಪಾರಾಗ್ತೇವೆ. Bye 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 bye. ನೋಡ್ರಿ ಇಲ್ಲೊಂದು ಬೋಟ್ ಐತಿ, ಬಟ್ ಅದೇನೋ ಪ್ರಾಬ್ಲಮ್ ಇರ್ಬೇಕು, ಅದಕ್ಕೆ ಅವ್ರು ಕೊಡಲಿಲ್ಲ. ಬಟ್ ಒಂದು ಬೋಟ್ ನಮಗೂ ಸಿಕ್ತ. ಈಗ ಮುಂದೆ ಹೊಂಟೀವಿ. ನೋಡ್ರಿ ಇಲ್ಲಿ ನೀರು ಎಲ್ಲ ಎಷ್ಟು ಕ್ಲೀನ್ ಐತಿ ನೋಡ್ರಿ. ಇಲ್ಲಿ ನಮ್ಮ ಪಾರ್ಟ್ನರ್ಗಳು ನೋಡ್ರಿ, ಇಲ್ಲಿ ಗಾಡಿ ಹೊಡ್ಯಾಕ ಬರತ್ತಿಲ್ಲ, ಹೋಗಿ ಅಲ್ಲಿ ಗುದ್ದಾತವ ನೋಡ್ರಿ. ನಮ್ಮ ಪಾರ್ಟ್ನರ್ಗಳು ಈಗ ಇಳ್ಯಾತಾರ. ನಾವು ಈಗ ಇಳದ ಬೇರೆ ಅಲ್ಲಿ ಕೆಳಗಡೆ ಮತ್ತು ವಾಟ್ರಿಂದ ಆಟಗಳು ಅದಾವ, ಆಟ ಆಡಕ್ಕೆ ಹೋಗ್ತೀವಿ. ಓಕೆ
ಈ ಕಡೆ ಬರ್ರಿ, ಆ ಕಡೆ ಏನಲ್ಲ.
ಇದು ಆಟ ಆಡಿದ್ವಿ. ಈಗ ವಾಟರ್ ಗೇಮ್ಸ್ನು ಅಲ್ಲಿ ಭಾಳಷ್ಟು ಅದಾವ ಬೇರೆ ಬೇರೆ, ಅವನು ಆಡ್ಬೇಕು. ಯಾಕಂದ್ರೆ ಸಂಜೆಗೆ 5 ಗಂಟೆ ಮಟ್ಟ ಐತೆ ಟೈಮಿಂಗ್. ಮತ್ತು ಎಲ್ಲ ಆಡೋಕ್ಕಾಗಲ್ಲ, ಕೆಲವೊಂದು ಆಡ್ತೀವಿ ಅಷ್ಟೇ. ಬರ್ರಿ ಈಗ ಮತ್ತು ನೆಕ್ಸ್ಟ್ ಏನು ಆಡ್ತೀವಿ ಅಂತ ತೋರಿಸ್ತೀವಿ.
ಇದ್ರೋಗ್ ತಗೊಂಡಲ್ಲ.
ಮ್ಯಾಂಗೋ ಆದ
ಮ್ಯಾಂಗೋ ಮ್ಯಾಂಗೋ
ನಾವೇನು ತೋರ್ನು?
ಆರೆಂಜ್
ತಗೋತಿ ಅವನ ತಗೊಳ್ಳೋಣ.
ಹಾಂ
ಅವ ತೊಗೊಂತವ್ರಿ, ಜಸ್ಟ್ ಕುಡ್ದ ಆಮ್ಯಾಗ ಹೋಗೋಣ.
ಹಾಂ ತಗೋರಿ.
ಒಯ್ದೋದು
ए लिमका वगैरह कुछ नहीं, लिमका वगैरह कुछ नहीं। हाँ हाँ, छोटा वाला नहीं, हाफ लीटर का
750 ದೊಡ್ಡದು
750 ಒಂದ
ದೊಡ್ಡದು.
ದೊಡ್ಡದು.
ತಗೊಂಡ್ಬಿಡಂಗಾರ ಅದು ಒಂದ.
हाँ ಅದು ತೋರಂತ ತಿಂದು ಮ್ಯಾಂಗೋ ಮೇ ಮ್ಯಾಂಗೋ
ಹಾಂ ಮ್ಯಾಂಗೋ ಮ್ಯಾಂಗೋನು ಮ್ಯಾಂಗೋನು ಚಲೋ ಇರ್ತೈತೆ ರೀ.
ಯಾವ್ದು
ಮ್ಯಾಂಗೋನು ತೊಗೊಂಬರ್ರಿ.
ಅಲ್ಲಿ ಕುಂತ್ರ ಕುಡಿತಿದ್ವಲ್ಲ ಆಟ, ನಾವು ಅವಸರಲ್ಲೇ ಕುಡಿಯೋದು.
ಗೇಮ್ ಆಡಿ ಸುಸ್ತಾಗಿ ಮ್ಯಾಂಗೋ ಜ್ಯೂಸ್ ಕುಡಿಯತ್ತಾರ. ಸೊ ಈಗ ಈ ಗೇಮ್ ಆಡಕ್ಕೆ ಹೊಂಟೇವಿ. ಇದು ಟೈಮಿಂಗ್ ಐತಿ.
ವೇವ್ ಪೂಲ್ ವೇವ್ ಪೂಲ್ wave pool.
ಇದು ಎಷ್ಟದ?
ಈ ನೀರು ಇಲ್ಲಿ ಮಟ್ಟ ಬರ್ತೈತೆ, ನೀರು ಇಲ್ಲಿ ಮಟ್ಟ
ಓಯೋ ಫುಲ್. ಇದು ಓಯೋ ಫುಲ್ ಅಂತೇಳಿ ಇದಕ್ಕೂ ಟೈಮಿಂಗ್ ಐತಿ ಹಾಫ್ ಆನ್ ಅವರ್. ಇದ ಗೇಮ್ ಆಡಕ್ಕೆ ಹೊಂಟೇವಿ. ಆಗ ನೀರು ಬಿಟ್ರಿಕಿಲ್ಲ, ಈಗ ನೀರು ಬಿಟ್ರ ನೋಡ್ರಿ ಇಲ್ಲಿ.
ಅದು ಮುಂದೆ ಹೋಗ್ಬರ್ರಿ, ನೀರು ಹೆಂಗೆ ಮೈ ಮಾಡ್ಬರ್ತೈತಿ
ಏ ಈಗ ನಮ್ಮ ಮೊಬೈಲೇ?
ಅಲ್ಲೇ ನೀರು ಇಷ್ಟ.
ಹಾಂ ಅಷ್ಟಲ್ಲ. ಹಾಂ ಓಕೆ, ಹಾಂ ಬರ್ರಿ.
ತಡಿ.
ಏ ಒಳಗೆ ಕುಂಡ್ರದ ಮಕ್ಕೋದ್ರಾಗ
ಅದು ಮುಂದೆ ಇನ್ನೊಂದು
ಏನು ಗೇಮ್ ಅಂತ ಗೊತ್ತಿಲ್ಲ, ಏನೋ ಓಯೋ ಫುಲ್ ಅಂತ. ಓ ಅರ್ಧ ಏ ಮಮ್ಮಿ ನೀ ಇಲ್ಲ ಹಿಂದರ ಹಿಂಗ ನಿಂದ್ರದ ಹಂಗಾರ ದೂರ ಹೋಗೋಣ.
ನಾವ್ ಹಿಂದ ಇದ್ರ ಚಲೋ ಇತ್ತು.
ಕುಂಡ್ರಿ. ಓ ಒಳವರಿ ಒಳ ಒಳವರಿ ಒಳ, ಹುಷಾರ ಹುಷಾರ. ಈಗ ಅದು ಗೇಮ್ ಸ್ಟಾರ್ಟ್ ಆಗತ್ತ, ಬಟ್ ಅಲ್ಲಿ ನಿತ್ರ ನೀರು ಬರ್ಬೋದಂತ ಕ್ಯಾಮ್ರಾ ಕಡೆ ವಿಡಿಯೋ ಮಾಡಕ್ ಸರಿ ಆಗಲ್ಲ ಅಂತ ನಾನು ಸೈಡ್ ಹೊಂಟೀನಿ. ಇಲ್ಲಿಂದ ನಾ ಮಾಡ್ತೇನೆ ವಿಡಿಯೋ. ನೋಡೋಣ ಹೆಂಗೆ ಅನ್ಸುತ್ತೆ ಅಂತ. ಕೆಲಸ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಈಗ ಸ್ಟಾರ್ಟ್ ಆಗ್ಬೋದು. ಅದು ನೋಡ್ಕೊಂಡು ಆಮೇಲೆ ನಾನು ಒಳಗೆ ಹೋಗ್ತೇನೆ. ಏ ಉತ್ತಮ್, ಉತ್ತಮ್ ನೋಡ್ರಿ, ಎಲ್ಲ ಗೇಮ್ ಆಡಕ ಇಷ್ಟು ರೆಡಿ ಆಗ್ಯಾರ. ನಾ ಮ್ಯಾಲ ಎತ್ತೇನೆ, ಯಾಕಂದ್ರೆ ಇಲ್ಲಿಂದ ನೀರು ಬರುತ್ತೆ ಈಗ, ಅದಕ್ಕೋಸ್ಕರ. ನೀರು ಸ್ಟಾರ್ಟ್ ಆದ. ನೋಡ್ರಿ ಇಲ್ಲ ನೀರೆಲ್ಲ ಹೆಂಗ್ ಸೇಕಾಗತ್ತೈತಿ ಈಗ, ಸೇಮ್ ಸಮುದ್ರ ಒಳಗಿದ್ದಂಗ ನೋಡ್ರಿ ಇಲ್ಲಿ. ಏ ಇಷ್ಟ. ಸೊ ನೋಡ್ರಿ ಈಗ ಇದು ಮೂಮೆಂಟ್ ಆಗತ್ತಲ್ಲ ಇಷ್ಟ ಅಂತ. ಸರಿ ನಾವು ಕೆಳಗೆ ಹೋಗೋಣ ಬರ್ರಿ. ನಾ ಭಾಳ ಇರ್ಬೋದಂತ ಕೆಳಗೆ ಹೋದೆ, ಬಟ್ ಆರಾಮ್ ವಿಡಿಯೋನು ಮಾಡ್ಬೋದು. ನಾನು ಅಲ್ಲೇ ಒಳಗೆ ಬಂದೆ, ನಾನು ಬಂದೆ ನೀರೊಳಗೆ. ಏ ಏ ಏ ಏ ಏನಾಗ್ತದ? ಏನ್ ಅಷ್ಟೊಂದು ಇದೇನಿಲ್ಲ ನೀರು. ಆ ಬೆನ್ನ ತೋರ್ದ ನೋಡ್ರ ನೋಡ್ರ ಹೋರಲ್ಲ. ಓಕೆ ಏ ಮುಚ್ಕೊಡ್ರಿ. ಸೇಮ್ ಸಮುದ್ರ ಒಳಗೆ ಆದಂಗ ಅಷ್ಟ. ಎಲ್ಲಾದ್ರ ಉಮಾರ್ ರೋಡಲ್ಲ. ಹಿಡ್ಕೊ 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 ಹಿಡ್ಕೊ. ಯಾವಸ್ ಯಾವಸ್ ಹಾಕಿ ಯಾವಸ್.